ಹುಲಸೂರು ಪಟ್ಟಣದ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಶರಣ ಸಂಸ್ಕೃತಿ ಹಾಗೂ ಧರ್ಮಸಭೆ ಕಾರ್ಯಕ್ರಮ ನಡೆಯಿತು. ವೇದಿಕೆ ಕಾರ್ಯಕ್ರಮದಲ್ಲಿ ಶ್ರೀ ವೀರಭದ್ರೇಶ್ವರ ಶಿಕ್ಷಣ ಸಂಸ್ಥೆಯ ಮಕ್ಕಳಿಂದ ಹೆಣ್ಣು ಬ್ರೂಣ ಹತ್ತೆ ರೂಪಕ ನೋಡುಗರ ಗಮನ ಸೆಳೆಯಿತು. ವೇದಿಕೆ ಮೇಲೆ ಗುರು ಬಸವೇಶ್ವರ ಸಂಸ್ಥಾನ ಮಠದ ಶ್ರೀ ಡಾಕ್ಟರ್ ಶಿವಾನಂದ ಸ್ವಾಮೀಜಿ, ಬೇಲೂರ ಶ್ರೀ ಪ್ರಭುಕುಮಾರ ಸ್ವಾಮೀಜಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಧೀರ ಕಾಡಾದಿ, ಸಂಸ್ಥೆಯ ಅಧ್ಯಕ್ಷ ಕಾಶಿನಾಥ ಪಾರಶೆಟ್ಟೆ, ಉಪಾಧ್ಯಕ್ಷ ಚಂದ್ರಕಾಂತ ದೇಟ್ನೆ, ಕಾರ್ಯದರ್ಶಿ ಬಂಡುರಾವ ಪಾಟೀಲ್ ಸೇರಿದಂತೆ ಅನೇಕರು ಹಾಜರಿದ್ದರು.
ತುಂಬಾ ನಾಚಿಕೆ ಆಗುತ್ತೆ.
ನಮ್ಮ ಮದುವೆಯಲ್ಲೂ ಎಷ್ಟೊಂದು ನಾಚ್ಕೊಂಡಿದ್ರಲ್ವೇ?
ಏನಪ್ಪ ಅದು?
ನಾನು ಅಪ್ಪ ಆಗ್ತಿದ್ನಿ.
ಅರುಣ, ನೀನ್ ಹೇಳ್ತಿರೋದು ನಿಜ ಏನು?
ಹೌದಮ್ಮ.
ಹೌದೇನಮ್ಮ?
ಹೌದತ್ತೆ.
ಮಗು ನಿಂತಿನಮ್ಮ.
ಅಪ್ಪ ಭಗವಂತ, ನಿನ್ನ ಸನ್ನಿಧಾನದಿಂದ ಬರುವಷ್ಟರಲ್ಲಿ ಅಂತ ಸಿಹಿ ಸುದ್ದಿ ಕೊಟ್ಟಪ್ಪ.
ಅಮ್ಮ, ನಮ್ಮ ಮಗುವಿಗೆ ಏನಂತ ಹೆಸರಿಡೋಣ?
ನಿನ್ನ ಮೊಮ್ಮಗ ಗಣೇಶದ ಮುದ್ದು ಕೃಷ್ಣ ಅಂತ ಇರ್ತಾನೆ, ಅವನ ಹೆಸರು ಕೃಷ್ಣ ಅಂತ ಇಡೋಣ.
ಹೌದು ಹೌದು, ಸ್ಟೈಲ್ ಆಗಿ ಕ್ರಿಶ್ ಅಂತ ಕರೆಯಬಹುದು. ತುಂಬಾ ಚೆನ್ನಾಗಿದೆ, ಕ್ರಿಶ್ ಅಂತ ಇಡೋಣ.
ಹೌದು ಹೌದು, ತುಂಬಾ ಚೆನ್ನಾಗಿದೆ. ಒಂದ್ ವೇಳೆ ನಮ್ಗೆ ಹೆಣ್ಣು ಮಗು ಹುಟ್ಟಿದ್ರೆ?
ಸ್ವಾತಿ, ನಮಗೆ ಗಂಡು ಮಗುನೇ ಆಗುವುದು.
ಹೌದು ಹೌದು, ಆ ದೇವರು ಇವರಿಗೆ ಕಾಲ್ ಮಾಡಿ ಹೇಳಿದ ಅನಿಸುತ್ತೆ ಗಂಡು ಮಗುನೇ ಆಗುವುದಂತ.
ರೀ, ನಂಗೆ ಯಾಕೋ ನಮ್ಮ ಮನೆ ದೀಪ ಬೆಳಗು ಒಂದು ಮುದ್ದಾದ ಹೆಣ್ಣು ಮಗು ಹುಟ್ಟಿದ್ದೆ ಅಂತೆ.
ಸ್ವಾತಿ, ಒಂದು ಸರಿ ಹೇಳಿದ ತಾನೇ ಪದೇ ಪದೇ ಅಪಶಕುನ ನುಡಿಯಬೇಡ.
ಏನಂದ್ರೆ ಅಪಶಕುನನ? ಹೆಣ್ಣು ಮಗು ಅಂದ್ರೆ ಅಪಶಕುನನ? ಒಬ್ಬ ಎಜುಕೇಟೆಡ್ ಆಗಿ ಈ ತರ ಮಾತಾಡೋಕೆ ಮನ್ಸಾದ್ರೆ ಹೇಗೆ ಬರುತ್ತೆ ನಿಮ್ಗೆ?
ಸ್ವಾತಿ, ಅವನು ಹೇಳೋದ್ರಲ್ಲಿ ತಪ್ಪೇನಿದೆ? ನಮಗೆ ಗಂಡು ಮಗುನೇ ಬೇಕು, ಅವನು ಈ ವಂಶದ ವಾರಸನಾಗಬೇಕು.
ಸಾವಿತ್ರಿ, ಏನ್ ಹೇಳ್ತಿದ್ಯಾ? ಇಂಥ ಮಗನನ್ನೇ ಹೆರಬೇಕು ಅಂತ ಅವಳಿಗೆ ಆರ್ಡರ್ ಮಾಡಿದ್ರೆ ಅವಳೇನ್ ಮಾಡ್ತಾಳೆ ಪಾಪ?
ರೀ, ನೀವು ಸುಮ್ಮನೆ ನೀವು ಇಂಥ ವಿಷಯದಲ್ಲಿ ತಲೆ ಹಾಕ್ಬೇಡ್ರಿ. ನೋಡು ಅರುಣ, ಇವಳ ಹೊಟ್ಟೆಯಲ್ಲಿರುವ ಮಗಳಕ್ಕೆ ಪ್ರಯತ್ನ ಮಾಡು.
ಹೌದಮ್ಮ, ನಂಗೊಬ್ರು ಡಾಕ್ಟರ್ ಗೊತ್ತಿರಮ್ಮ. ಅವರಿಗೆ ಸ್ವಲ್ಪ ಹಣ ಕೊಟ್ರೆ ಸ್ವಾತಿ ಹೊಟ್ಟೆಯನ್ನು ಸ್ಕ್ಯಾನ್ ಮಾಡಿ ಗಂಡು ಮಗನು ಹೆಣ್ಣು ಮಗನು ನೋಡ್ತಾರಮ್ಮ. ಅವರಿಗೆ ಸ್ವಲ್ಪ ಟೈಮ್ ಬೇಕು.
ಎಷ್ಟಾದರೂ ಟೈಮ್ ಆಗಲಿ, ಮೊದಲು ವಿಷಯ ತಿಳ್ಕೊ.
ಹೌದಮ್ಮ.
ಅರುಣ, ಲೋ ಮನೆ ಹಾಳ, ಕಾನೂನು ಪ್ರಕಾರ ಸ್ಕ್ಯಾನ್ ಮಾಡಿಸುವುದು ಅಪರಾಧ ಅಲ್ಲವೇನೋ?
ರೀ, ಕಾನೂನು ಗೀನೂನು ಜೀವನ ಮಾಡ್ಲಕ್ಕಾಗತ್ತಾ? ನೀವು ಸುಮ್ಮನೆ ನೋಡೋಣ, ನಿನ್ಗೆ ಗಂಡು ಮಗು ಹುಟ್ರೆ ಈ ಆಸ್ತಿ ಎಲ್ಲ ನಿನ್ಗೆ, ಇಲ್ಲ ಅಂದ್ರೆ ಈ ಆಸ್ತಿ ಎಲ್ಲ ನನ್ನ ಮಗಳ ಹೆಸರೇ ಬರ್ಬಿಡ್ತೀನಿ. ನೋಡು, ಯೋಚನೆ ಮಾಡು.
ಕೇಳಿಸ್ಕೊಂಡ್ಯಾ? ನಮ್ಗೆ ಗಂಡು ಮಗುನೇ ಆದ್ರೆ ಅಷ್ಟೇ ಈ ಆಸ್ತಿ ಎಲ್ಲ ನನ್ನ ನಿನ್ನಿಂದ ಒಂದು ಪರ್ಮಿಷನ್ ತಗೊಂಡು ಹೋಗೋಣ ಅಂತ.
ಇದರಲ್ಲಿ ಪರ್ಮಿಷನ್ ಏನ್ ಕೇಳೋದಿದೆಯೋ? ಮೊದಲು ಇವಳ ಹೊಟ್ಟೆಯಲ್ಲಿರುವುದು ಅನಿಷ್ಟ ಹೊರಗೆ ತೆಗೆದು ನೋಡುವ.
ಅತ್ತೆ ಅತ್ತೆ, ಹೆಣ್ಣು ತಾನೆ?
ನನ್ನ ಹತ್ರ ಇವೆಲ್ಲ ಅಂತ ಹೇಳಕ್ಕೆ ಬರಬೇಡ. ನಮ್ಗೆ ಗಂಡ್ ನಿನ್ನ ಹೊಟ್ಟೆಯಲ್ಲಿರುವುದು ಅನಿಷ್ಟ ಹೊರಗೆ ಬರಬಾರ್ದು ಅಂದ್ರೆ ಬರಬಾರ್ದು ಅಷ್ಟೇ.
ನಿಮ್ಮ ಮಗಳಿಗೂ ಇದೇ ಪರಿಸ್ಥಿತಿ ಬಂದ್ರೆ ನೀವು ಹೇಗೆ ಮಾಡ್ತಿದ್ರಾ?
ನನ್ನ ಮಗಳು ನಿನ್ನ ತರ ಹೆಣ್ಣು ಹೊಟ್ಟೆಯಲ್ಲಿ ಹೆಣ್ಣು ತುಂಬಿಕೊಂಡಿಲ್ಲ. ಹುಲಿ ಹುಲಿ ತರ ಇರುವ ಗಂಡು ಮಗನ್ನು ಹೆತ್ತಿದ್ದಾಳೆ.
ಬಿಡೋಕ್ಕೂ ಮುನ್ನ ಮಗುವನ್ನು ಕೊಲ್ಲೋದು ಮಹಾಪಾಪ ರೀ.
ಸ್ವಾತಿ, ನಮ್ಮ ಅಮ್ಮ ಹೇಳುವುದು ನಮ್ಮ ಒಳ್ಳೆಯದಕ್ಕೆ. ಅವರ ಮಾತು ಕೂಡ ನನಗೆ ಸರಿ ಅನಿಸ್ತದೆ.
ಇಲ್ಲ ಇಲ್ಲ, ನನ್ನ ಪ್ರಾಣ ಹೋದ್ರೂ ಸರಿ, ನನ್ನ ಮಗುವನ್ನು ನಾನು ಕೊಲ್ಲಕ್ ಬಿಡಲ್ಲ.
ಸ್ವಾತಿ, ಆದರೆ ನೀನು ನನಗೆ ಕಳ್ಕೋಬೇಕಾಗುತ್ತೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ನಿನಗೆ ನಿನ್ನ ಗಂಡ ಮುಖ್ಯನೋ ಅಥವಾ ನಿನ್ನ ಮಗು ಮುಖ್ಯ? ನೋಡು, ಯೋಚನೆ ಮಾಡು. ಸ್ವಾತಿ, ಸುಮ್ಮನೆ ಮಲ್ಕೋ, ನನಗೆ ಕೋಪ ಬೆರೆಸಬೇಡ.
Swathi, calm down, just ten minutes ಅಷ್ಟೇ, ಇದೆಲ್ಲ ಕಾಮನ್. ಅರುಣ, ನೀವು ಹೊರಗಡೆ ಹೋಗಿ ಕೂತ್ಕೊಳ್ಳಿ.
ಸರಿ.
ಆ ಕಡೆ ತಿರ್ಗಮ್ಮ, ಇಂಜೆಕ್ಷನ್ ಕೊಡ್ತೀನಿ.
ನಾನ್ ಬಂದಿದ್ದೀನಿ ನೋಡಮ್ಮ. ಇನ್ಮೇಲೆ ನಿನ್ನಿಂದ ನನ್ನ ಯಾರು ದೂರ ಮಾಡಕ್ಕಾಗಲ್ಲ. ಅಮ್ಮ ಯಾಕೆ ಎದ್ದಿಲ್ಲ? ಓ, ಇಷ್ಟು ದಿನ ನನ್ನನ್ನ ಹೊತ್ತು ಹೊತ್ತು ಸುಸ್ತಾಗಿದ್ದಾರೆ ಅನ್ಸುತ್ತೆ, ಅದಕ್ಕೆ ಮಲ್ಕೊಂಡಿದ್ದಾರೆ. ಯಾರು ಡಿಸ್ಟರ್ಬ್ ಮಾಡಬೇಡಿ. ಅಮ್ಮನ ಹೊಟ್ಟೆ ಒಳಗಡೆ ಇದ್ದು ಇದ್ದು ಬೋರ್ ಆಗ್ಬಿಟ್ಟಿತ್ತು. ಯಾವಾಗ ಆಚೆ ಬರ್ತೀನಿ ಅಂತ ಕಾಯ್ತಿದ್ದೀನಿ. ಆದ್ರೆ ನನ್ನಮ್ಮ ನಂಗೆ ಹೋಟೆಲ್ ಸಾಯಿಸಕ್ ಬಂದಿದ್ದಾಳೆ. ಇಲ್ಲ, ಇದರಲ್ಲಿ ನನ್ನಮ್ಮಂದು ಏನು ತಪ್ಪಿಲ್ಲ. ಅಷ್ಟಕ್ಕೂ ನಾನು ಈ ಪ್ರಪಂಚಕ್ಕೆ ಬರೋದು ನನ್ನ ಅಜ್ಜಿಗೆ ಇಷ್ಟ ಇಲ್ಲ, ನನ್ನ ಅಪ್ಪನಿಗೂ ಇಷ್ಟವಿಲ್ಲ. ಪಾಪ ನನ್ನಮ್ಮ ತಾನೇ ಏನ್ ಮಾಡ್ತಾಳೆ? ನನ್ನಮ್ಮ ತುಂಬಾ ಒಳ್ಳೆಯವಳು. ನನ್ನಮ್ಮನಿಗೆ ಮಗು ಹೋಗುತ್ತೆ ಅಂತ ಗೊತ್ತಾದಾಗ ಮನೇಲೆಲ್ಲರೂ ಖುಷಿ ಪಟ್ಟು ಸ್ವೀಟ್ ತಿಂದ್ರು. ಆದ್ರೆ ಆ ಮಗು ನಾನು ಅಂತ ಗೊತ್ತಾದಾಗ ಅವ್ರ ಮನಸ್ಥಿತಿನೇ ಬದಲಾಗೋಯ್ತು. ಹೆಣ್ಮಗು ಹುಟ್ಟೋದೇ ತಪ್ಪ? ಹೆಣ್ಮಗುಲಿ ಅವ್ರಿಗೆ ಅಷ್ಟೊಂದು ಕೋಪನಾ? ಸಾಯಿಸಕ್ ಬಂದಿದೀಯಾ? ನಾನಂದ್ರೆ ನಿಂಗೆ ಇಷ್ಟ ಇಲ್ವಾ ಅಪ್ಪ? ಅಪ್ಪ, ನಾನ್ ನಿನ್ ಮಗಳಪ್ಪ. ಅಪ್ಪ, ನನ್ನ ಪ್ಲೀಸ್ ಸಾಯಿಸ್ಬೇಡಪ್ಪ. ಇಲ್ಲ, ನಾನ್ ಮಾತಾಡೋದು ಯಾರಿಗೂ ಕೇಳಿಸಲ್ಲ, ನನ್ ಕೂಗು ಕೇಳಿಸಲ್ಲ. ನಾನು ಈ ಭೂಮಿಗೆ ಕಾಲಿಟ್ಟು ನನ್ನ ಅಮ್ಮನ್ಗೆ ಯಾವ ತೊಂದ್ರೆನೂ ಕೊಡಲ್ಲ. ಅಮ್ಮ, ನಿನ್ನ ನೋಡ್ದೇನೆ, ನಿನ್ನೆದೆ ಹಾಲು ಕುಡಿದೇನೆ, ನಿನ್ನ ಅಮ್ಮ ಅಂತ ಕರೀದೆ ಹೊರಟೋಗ್ತಾ ಇದ್ದೀನಿ ಅಮ್ಮ. ಮಿಸ್ you ಅಮ್ಮ.
ಯಾರೇನೇ ಆದ್ರೂ ನಾನು ನಿನ್ನನ್ನು ಸಾಯ್ಸಕ್ ಬಿಡಲ್ಲ ಕಂದ. ಎಲ್ಲಿದ್ಯಾ?
Swathi, relax, relax. Swathi, relax. ಈ ಟೈಮಲ್ಲಿ ನೀವು ಟೆನ್ಷನ್ ಮಾಡಿಕೊಳ್ಳಬಾರದು.
ನಾನು ಕಣ್ರಿ, ನನ್ ಮಗುವನ್ನ ನಾನು ಸಾಯ್ಸಕ್ ಬಿಡಲ್ಲ.
ನಡೀರಿ ಹೋಗೋಣ.
ಸ್ವಾತಿ, ಎಲ್ಲದಕ್ಕೂ ಒಪ್ಪಿಕೊಂಡು ಈ ಹೊಸ ನಾಟಕ ಆಡ್ತೀಯ? ಆ- ನೀನು ಈ ಮಗುವನ್ನು ತೆಗೆಸಬೇಕು ಅಷ್ಟೇ. ಏನಾಗುತ್ತದೆ ಗೊತ್ತಲ್ವಾ?
ಏನಾಗುತ್ತೆ ಅಂತ ನಾ ಹೇಳ್ತೀನಿ.
ಯಾಕೆ ಹೀಗ್ ಒಳಗ್ ಹೋಗ್ತಾ ಇದ್ರಿ?
ಮೆಡಿಕಲ್ ಆಫೀಸರ್, ಫಾರ್ಮ್ ಡಿಪಾರ್ಟ್ಮೆಂಟ್, ನಿಮ್ಮ ಹಾಸ್ಪಿಟಲ್ ಅಲ್ಲಿ ಇಲ್ಲಿಗಲ್ ಹೆಣ್ಣು ಭ್ರೂಣ ಹತ್ಯೆ ನಡೀತಿದೆ ಅಂತ ಇನ್ಫಾರ್ಮೇಶನ್ ಬಂದಿದೆ.
ಆ ತರ ಏನೂ ಇಲ್ಲ ಮೇಡಮ್, ನಿಮ್ಗೆ ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅನ್ನಿಸುತ್ತೆ.
ಇವರು ಉಮಾ ಅಂತ, ಈ ಊರಿನ ಆಶಾ ಕಾರ್ಯಕರ್ತೆ. ಇವರೇ ಇನ್ಫಾರ್ಮೇಶನ್ ಕೊಟ್ಟಿದ್ದು. ಹೇಳಮ್ಮ.
ಹೌದು ಅಮ್ಮ ಅವರೇ, ನಮ್ಮ ತಾಯಿಯವರ ಮನೆಯಲ್ಲಿಯೇ ಕೆಲಸ ಮಾಡುತ್ತಿರುವುದು. ಈ ಮೇಡಮ್ ಹೊಟ್ಟೆಯಲ್ಲಿ ಹುಟ್ಟುತ್ತಿರುವುದು ಹೆಣ್ಣು ಮಗು ಅಂತ ತಿಳಿದ ಮೇಲೆ ಆಪರೇಷನ್ ಮಾಡೋಕೆ ಹೊರಟಿದ್ದಾರೆ. ಪಾಪ ಈ ಮೇಡಮ್ ಎಷ್ಟು ಹೇಳಿದ್ರು ಕೇಳ್ತಾನೇ ಇಲ್ಲ. ಬಲವಂತವಾಗಿ ಆಪರೇಷನ್ ಮಾಡುತ್ತಾರೆ.
ಹೆಂಡತಿ ಒಪ್ಕೊಂಡ ಮೇಲೇನೆ ಈ ಪ್ರೊಸೆಸ್ ಮಾಡಿದ್ದು.
ಅದು ಗೊತ್ತಾಗುತ್ತೆ. ಮೊದಲು ನಿಮ್ಮ ಹಾಸ್ಪಿಟಲ್ನ ಲೈಸೆನ್ಸ್ ಮತ್ತು ಕೆಪಿಎಂ ನಿಂದ ಬಂದ ಸರ್ಟಿಫಿಕೇಟ್ ತೋರಿಸಿ. ಇದ್ರೂ ಸಹ ಹೆಣ್ಣು ಭ್ರೂಣ ಹತ್ಯೆ ಮಾಡುವುದು ಕಾನೂನುದ ಪ್ರಕಾರ ಅಪರಾಧ ಎಂದು ಗೊತ್ತಿಲ್ಲ ನಿಮ್ಗೆ?
ಮೇಡಮ್, ಇದು ನಮ್ಮ ಪರ್ಸನಲ್ ವಿಷಯ.
ಯಾವುದ್ರಿ ಪರ್ಸನಲ್ ವಿಷಯ? ಹೆತ್ತಕ್ಕೆ ಅಮ್ಮ ಬೇಕು, ನಿಮ್ಮ ಜೊತೆ ಸಂಸಾರ ಮಾಡೋದಕ್ಕೆ ಹೆಂಡತಿ ಬೇಕು, ನೀವು ನಿಮ್ಮನ್ನು ಕೈ ಹಿಡಿದು ನಡೆಸಕ್ಕೆ ಅಕ್ಕ ಬೇಕು, ನೀವು ಲವ್ ಮಾಡೋದಕ್ಕೆ ಗರ್ಲ್ ಫ್ರೆಂಡ್ ಬೇಕು. ಯಾವುದ್ರಿ ಪರ್ಸನಲ್ ವಿಷಯ? ಹೊಟ್ಟೆಯಲ್ಲಿ ಹುಟ್ಟಾಗ ಹೆಣ್ಣು ಮಾತ್ರ ಬೇಡ. ಹೆಣ್ಣು ಅಂದರೆ ಅವಶ್ಯಕತೆ ಅಲ್ಲ ಕಣ್ರಿ, ಹೆಣ್ಣು ಅಂದರೆ ಧೈರ್ಯ. ಆ ದೇವರೇ ಭೂತಾಯಿ ಮಡಿಲಲ್ಲಿ ಹುಟ್ಟುವುದು. ಹೆಣ್ಣನ್ನು ಹೆರಕ್ಕೂ ಕೆಲಿಕೇಶನ್, ಬೆಳೆಸಕ್ಕೂ ಕೆಲಿಕೇಶನ್, ಇನ್ನೊಬ್ಬರ ಹೊಟ್ಟೆಯಲ್ಲಿ ಹುಟ್ಸಕ್ಕೂ ಕೆಲಿಕೇಶನ್. ಛೇ, ಹೀಗಾದರೆ ಹೆಣ್ಣು ಮಕ್ಕಳನ್ನು ಮನೆಯೊಳಗಾಗಲಿ ಊರಿನೊಳಗಾಗಲಿ ನೋಡಕ್ಕಾಗಲ್ಲ, ಮ್ಯೂಸಿಯಂನಲ್ಲಿ ಮಾತ್ರ ನೋಡಬೇಕಾಗುತ್ತೆ ಅಷ್ಟೇ. ಯಾರೋ ಹೇಳಿದ್ದಾರೆ ಎಂದು ನೀವು ನಿಮ್ಮ ಹೆ- ಇವರಲ್ಲಿ ನೀವು ನಿಮ್ಮ ಹೆಣ್ಣಿನ ಅಬೋರ್ಷನ್ ಮಾಡಿಸಕ್ಕೆ ಬಂದಿರಲ್ಲ. ಫಸ್ಟ್ ಆಫ್ ಆಲ್ ಇವರು ಡಾಕ್ಟರ್ ಅಲ್ಲ, ದುಡ್ಡಿಗೋಸ್ಕರ ನಿಮಗೆ ಮೋಸ ಮಾಡಿದ್ದು. ಇಂತಹ ಫೇಕ್ ಡಾಕ್ಟರ್ ಅನ್ನು ನಂಬಿಕೊಂಡು ನೀವು ನಿಮ್ಮ ಹೆಂಡತಿನ ಅಬೋರ್ಷನ್ ಮಾಡುತ್ತೀರಲ್ಲ ಮಾಡ್ತೀರಲ್ಲ, ನಿಮ್ಗೆ ಹೆ- ನಿಮ್ಮ ಹೆಂಡತಿಗೆ ಅಪಾಯ ತಪ್ಪಿದಲ್ಲ.
ಸರಿ ಮೇಡಮ್, ನನ್ನನ್ನು ಕ್ಷಮಿಸಿ ಬಿಡಿ ಮೇಡಮ್. ನಾನು ನನ್ನ ತಾಯಿ ಮಾತು ಕೇಳಿ ಈ ತಪ್ಪ ಮಾಡಿಬಿಟ್ಟೆ. ಸಾರಿ ಸ್ವಾತಿ, ನನ್ನನ್ನು ಕ್ಷಮಿಸಿ ಬಿಡಿ ಸ್ವಾತಿ. ನಿನ್ನ ಹತ್ರ ನಾನು ತುಂಬಾ ಕ್ರೂರವಾಗಿ ನಡ್ಕೊಂಡೆ. ನನ್ನ ಮಗಳಿಗೆ ನಾನು ರಾಣಿ ತರ ಸಾಕ್ತೀನಿ, ರಾಣಿ ತರ ಸಾಕ್ತೀನಿ. Thanks madam, ಸರಿಯಾದ ಸಮಯಕ್ಕೆ ಬಂದ ನನ್ನ ಮಗಳ ಪ್ರಾಣ ಉಳಿಸಿದ್ರಿ.
Thanks ನನಗಲ್ಲ, ಈ ಆಶಾ ಕಾರ್ಯಕರ್ತೆಗೆ ಹೇಳು. ಏಕೆಂದರೆ ಇವಳು ಸರಿಯಾದ ಸಮಯಕ್ಕೆ ಬಂದು ಈ ವಿಷಯ ತಿಳಿಸಿದ್ದರೆ ಇಷ್ಟೊತ್ತಿಗೆ ದೊಡ್ಡ ಅನಾಹುತನೇ ನಡೆದು ಹೋಗ್ತಿತ್ತು.
ಅಕ್ಕ ಅಕ್ಕ, ನನ್ನ ಮಗಳನ್ನು ಉಳಿಸಿಕೊಟ್ಟ ದೇವರು ಅಕ್ಕ. ಈ ಜೀವ ಇರೋ ತನಕ ನಿಮ್ಮ ಋಣ ಯಾವತ್ತೂ ಮರೆಯಲ್ಲಕ್ಕ.
ಹೌದಮ್ಮ.
ಹೆಣ್ಣು ಭ್ರೂಣ ಹತ್ಯೆ ಮಾಡುವುದು ಕಾನೂನು ಪ್ರಕಾರ ಅಪರಾಧ ಎಂದು ಗೊತ್ತಿಲ್ಲ ನಿಂಗೆ? ಈ ಅಪರಾಧಕ್ಕೆ ನಿಂಗೆ ಮೂರು ವರ್ಷ ಕಠಿಣ ಜೈಲು ಶಿಕ್ಷೆ ಆಗುತ್ತೆ ಮತ್ತು ಈ ಹಾಸ್ಪಿಟಲ್ ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ.
ದಯವಿಟ್ಟು ಕ್ಷಮಿಸಿ ಬಿಡಿ ಮೇಡಮ್, ಇನ್ನೊಂದು ಸಲ ಇಂಥ ತಪ್ಪು ಮಾಡಲ್ಲ.
ಏನು ಕ್ಷಮಿಸಬೇಕು? ನಿಮ್ಮಂತರಿಂದ ನಿಜವಾದ ಡಾಕ್ಟರಿಗೂ ಸಹ ಕೆಟ್ಟ ಹೆಸರು. ಇನ್ಸ್ಪೆಕ್ಟರ್, ಈ ಹಾಸ್ಪಿಟಲ್ ಅನ್ನು ಸೀಸ್ ಮಾಡಿ ಇವರನ್ನು ಕಸ್ಟಡಿಯೊಳಗೆ ತಗೊಳ್ಳಿ. ಇಂಥ ಕೆಲಸ ಮಾಡ್ತೀಯಲ್ಲ, ನಾಚಿಕೆ ಆಗೋದಿಲ್ಲ ನಿಂಗೆ? ನೀನು ಒಬ್ಬಳು ಹೆಣ್ಣು, ನಡಿ ಕಸ್ಟಡಿಗೆ. ಚೆನ್ನಾಗಿ ಬುದ್ಧಿ ಕಲಿಸಿ ಜೈಲಿಗೆ ಕಳಿಸ್ತೀನಿ.
ಇಲ್ಲ ಪೊಲೀಸ್ ಸಾಹೇಬ್ರೆ, ನನ್ನನ್ನು ಬಿಟ್ಟು ಬಿಡಿ.
ಇಲ್ಲ, ಹೆಣ್ಣಂದ್ರೆ ಏನಂತ ತಿಳ್ಕೊಂಡಿದ್ದೀರಾ? ನಿಮ್ಗೆ ಜನ್ಮ ಕೊಟ್ಟಿದ ತಾಯಿ, ಆ ತಾಯಿಯನ್ನೇ ಕೊಲ್ಲಕ್ಕೆ ಬಂದಿರಲ್ಲ, ಬುದ್ಧಿ ಇಲ್ವಾ ನಿಮ್ಗೆ? ದಯವಿಟ್ಟು ಹೆಣ್ಣು ಭ್ರೂಣ ಹತ್ಯೆಯನ್ನು ಯಾರು ಮಾಡಬೇಡಿ. ಹೆಣ್ಣು ಭ್ರೂಣ ಹತ್ಯೆ ಮಾಡಿದರೆ ಕಠಿಣ ಜೈಲು ಶಿಕ್ಷೆ ಆಗುತ್ತೆ. ಕೂಡಮ್ಮ ಜೀಪ್ನಲ್ಲಿ. Right right.